ಸರ್ಕಾರ ಏನಾದರೂ ಜೀವಂತವಾಗಿ ಇದ್ದಿದ್ರೆ, ರೈತರ ಪಾಲಿಗೆ ಸರ್ಕಾರ ಅನ್ನೋದು ಇದ್ದಿದ್ರೆ ಬಹುಶಃ ಇಷ್ಟೊತ್ತಿಗೆ ಈ ಸಮಸ್ಯೆಯನ್ನ ಬಗೆಹರಿಸ್ತಿದ್ರು. ಬಹುಶಃ ಸರ್ಕಾರ ಜೀವಂತವಾಗಿ ಇಲ್ಲ ಅಂತ ನಾವು ಅಂದ್ಕೊಂಡಿದ್ದೀವಿ. ಆ ಕಾರಣಕ್ಕಾಗಿ ನಮ್ಮ ಹೋರಾಟವನ್ನು ನಾವು ಮಾಡ್ತೀವಿ.
ಈಗ ನಂದೊಂದೇ ಪ್ರಶ್ನೆ, ಉಳಿದಿದ್ದೆಲ್ಲ ವಿಚಾರ ನಮ್ಗೆ ಗೊತ್ತಿದೆ, ಅಲ್ಲಿ ಕಡೆ ಮಾತಾಡಿದ್ರೆ. ನೀವು ಈ ಹಿಂದೆ ಲಾಸ್ಟ್ ಮಂತ್ ಒಂದು ಸಾರಿ, ಅದಕ್ಕಿಂತ ಒಂದು ಸಾರಿ, ಎರಡು ಸಾರಿ ನಮ್ಮ ಹೋರಾಟ ಡಿ ಸಿ ಕಚೇರಿಗೆ ಶಿಫ್ಟ್ ಅಂತ ಹೇಳ್ಬಿಟ್ಟು ನಾವು ಬರ್ದಿದ್ದೀರಿ ಪತ್ರಿಕೆಗಳಲ್ಲಿ, ನೀವು ಹೇಳಿದ್ರಿ. ಬಟ್ ನೀವು ಶಿಫ್ಟ್ ಆಗಲಿಲ್ಲ. ನಿಮ್ಮ ಹೋರಾಟ ಇಲ್ಲಿಂದ ಚನ್ನರಾಯಪಟ್ಟಣ ಶಿಫ್ಟ್ ಆಗಲಿಲ್ಲ, ಯಾಕೆ ಅಥವಾ ಏನಾಯಿತು ಅದಕ್ಕೆ ಇವತ್ತು?
ಅಲ್ಲ, ಈಗ ನಾವು ಕಳೆದ ಬಾರಿ ಚನ್ನರಾಯಪಟ್ಟಣದಿಂದ ಜಿಲ್ಲಾಧಿಕಾರಿಗಳ ಕಚೇರಿಗೆ ಧರಣಿಯನ್ನ ನಾವು ಸ್ಥಳಾಂತರ ಮಾಡೋದಕ್ಕೆ ತೀರ್ಮಾನ ಮಾಡಿದ್ವಿ. ಇಲ್ಲೇ ನಾವು ಸಭೆಯನ್ನು ಸಹ ನಾವು ಮಾಡಿದ್ವಿ. ಆ ಸಭೆ ಆದ ನಂತರ ಮಾನ್ಯ ಮಂತ್ರಿಗಳು ಮುಖ್ಯಮಂತ್ರಿಗಳ ಜೊತೆ ಒಂದು ಸಭೆಯನ್ನು ಮಾಡಿಸಿದ್ರು. ಇಲ್ಲ, ನೀವು ಹೋರಾಟ ದಯವಿಟ್ಟು ಮಾಡಬೇಡಿ, ಈ ಸಮಸ್ಯೆಯನ್ನು ಬಗೆಹರಿಸ್ತೀನಿ, ಬನ್ನಿ ಮುಖ್ಯಮಂತ್ರಿಗಳ ಜೊತೆ ಮಾತಾಡೋಣ ಅಂತ ನಮ್ಮ ಮುಖ್ಯಮಂತ್ರಿಗಳ ಜೊತೆ ಸಭೆನೂ ಅವ್ರು ಮಾಡಿದ್ರು. ಆದ್ರೆ ಸಭೆ ಏನಾಯ್ತು, ಅದು ಫಲಪ್ರದ ಆಗ್ಲಿಲ್ಲ. ನಾವು ಜನವರಿ ಅಂತ್ಯದೊಳಗಡೆ ಮತ್ತೊಮ್ಮೆ ನಿಮ್ಮನ್ನು ಸಭೆ ಕರೆದು ಈ ರೈತರ ಸಮಸ್ಯೆನ ಬಗೆಹರಿಸ್ತೀವಿ ಅಂತ ಸ್ವತಃ ಮುಖ್ಯಮಂತ್ರಿಗಳು ಹೇಳಿದ್ರು, ಎಂ ಬಿ ಪಾಟೀಲ್ ಅವ್ರು ಹೇಳಿದ್ರು, ಉಸ್ತುವಾರಿ ಮಂತ್ರಿ ಕೆ ಎಚ್ ಮುನಿಯಪ್ಪನವ್ರು ಹೇಳಿದ್ರು. ಆದ್ರೆ ಅವ್ರ ಮಾತಿನ ಪ್ರಕಾರ ನಡ್ಕೊಳ್ಳಿಲ್ವಲ್ಲ. ಇಲ್ಲಿ ತನಕ ಅವ್ರಿಗೆ ಎಲ್ಲ ರೀತಿಯ ಅವಕಾಶಗಳನ್ನ ಕೊಟ್ಟಿದ್ವಿ, ಅವರ ಹೇಳಿದ ಮಾತನ್ನ ಎಲ್ಲವನ್ನ ನಾವು ಇಲ್ಲಿ ತನಕ ಕೇಳಿದೀವಿ. ಆದ್ರೆ ಇನ್ನೂ ನಾವು ಎಷ್ಟು ದಿವಸ ಕೇಳಬೇಕು, ಎಷ್ಟು ವರ್ಷ ಕೇಳಬೇಕು? ಇದಕ್ಕೆ ದಿನಗಳಿಗೇನು ಅವ್ರಿಗೆ ಆ ದಿನಗಳಿಗೆ ಬೆಲೆನೇ ಇಲ್ವಾ, ರೈತರ ಹೋರಾಟಕ್ಕೆ ಬೆಲೆನೇ ಇಲ್ವಾ ಅನ್ನೋದೇ ನಮ್ಮ ಪ್ರಶ್ನೆ. ಆ ಕಾರಣಕ್ಕಾಗಿ ಇವರ ಮಾತಿನ ಮೇಲೆ ನಡ್ಕೊಳ್ಳೋರಲ್ವಾ ಅಥವಾ ತಾನು ಹೇಳಿದ ಮಾತಿಗೆ ಭದ್ರಾಗ್ತಾ ಇರೋದು ನಮಗ್ ಕಾಣ್ತಾ ಇಲ್ಲ. ಆ ಕಾರಣಕ್ಕಾಗಿ ಅನಿವಾರ್ಯವಾಗಿ ನಾವು ಇವತ್ತು ನಮ್ಮ ಹೋರಾಟವನ್ನ ನಾವು ಜಿಲ್ಲಾಧಿಕಾರಿಗಳ ಕಚೇರಿಗೆ ಸ್ಥಳಾಂತರ ಮಾಡ್ತೀವಿ.
ಈಗ ನೀವು ಸ್ಥಳಾಂತರ ಮಾಡ್ತಾ ಇರೋದು ನಾಳೆ ಮಾಧ್ಯಮಗಳಲ್ಲಿ ಎಲ್ಲ ಪತ್ರಿಕೆಗಳಲ್ಲಿ ನಾಳೆ ಬರುತ್ತೆ. ಬಿತ್ತರಗೊಂಡಾಗ ಮತ್ತೆ ಸಚಿವರು ಮತ್ತೆ ಅದೇ ರಾಗ ಬರ್ತಾರೆ, ಅವಾಗ ಏನ್ ಹೇಳ್ತೀರಾ?
ಇಲ್ಲ, ಇನ್ನ
ಈ ಬಾರಿ ಕಾಂಪ್ರಮೈಸ್ ಇಲ್ಲ.
ಅಲ್ಲೇ ಬರ್ಲಿ ಬಿಡ್ರಿ.
ಅದು
ಈ ಬಾರಿ ನಾವು ಯಾರ ಮಾತನ್ನು ಕೂಡ ಕೇಳಲ್ಲ.
ಈಗ ಅಲ್ಲ, ಈಗ ಈಗಾಗಲೇ ನಾವು ಅನೇಕ ಬಾರಿ ನಮ್ಮ ಮೇಡಮ್ ಅವ್ರು ಹೇಳ್ದಾಗೆ ಅನೇಕ ಬಾರಿ ಅವ್ರ ಮಾತುಗಳಿಗೆ ಮರಳಾಗಿದ್ದೀವಿ.
ಅಲ್ಲೇ ತೀರ್ಮಾನ, ಈ ಸರಿ ಎಲ್ಲೂ ಹೋಗಲ್ಲ.
ನಾವು ಶತಾಯಗತಾಯ ಮಂತ್ರಿಗಳೇ ಬಂದು ಖುದ್ದು ನಮ್ಮ ಹತ್ರ ಮಾತಾಡಿದ್ರು ನಾವು ಒಪ್ಪೋದಿಲ್ಲ. ಆದ್ರೆ ನಮ್ಮ ಒಂದೇ ಒಂದು ಅಜೆಂಡಾ, ಮಂತ್ರಿಗಳೇ ನಿಮ್ಮ ಮೇಲೆ ವಿಶ್ವಾಸ, ಗೌರವ, ನಂಬಿಕೆ ನೀವು ಉಳಿಸ್ಕೊಳ್ಳೋದಾದ್ರೆ ನೀವು ಚನ್ನರಾಯಪಟ್ಟಣದ ಭೂಸ್ವಾಧೀನ ಪ್ರಕ್ರಿಯೆಯನ್ನ ನಾನು ಕೈ ಬಿಟ್ಟಿದ್ದೀನಿ ಅಂತ ಹೇಳಿ ಆದೇಶ ತಗೊಬನ್ನಿ, ನಿಮಗೆ ಗೌರವ ಕೊಡ್ತೀವಿ, ನಾವು ಹೋರಾಟವನ್ನು ನಿಂತ್ ನಿಂತೋಗೋತೀವಿ. ಅವತ್ತು ಅಲ್ಲಿ ತನಕ ಯಾವುದೇ ಕಾರಣಕ್ಕೂ ನಾವು ಹೋರಾಟ ನಿಂತೋಗಲ್ಲ.
ಅಲ್ಲ, ನಿಮ್ಮ ಹೋರಾಟಕ್ಕೆ ಪೊಲೀಸರ ಮುಖಾಂತರ ಮತ್ತೆ ನಿಮಗೆ ಇದು ಮಾಡಿದ್ರೆ?
ಹತ್ತಿಕ ಪ್ರಯತ್ನ ಮಾಡಿದ್ರೆ.
ನೋಡಿ, ಈಗ ಪೊಲೀಸ್ನವರು ಅವರು ರೈತರು, ಅವ್ರ ರೈತರ ಮಕ್ಕಳು. ಪೊಲೀಸರು ನಮ್ಮ ಹೋರಾಟವನ್ನು ಹತ್ತಿಕ್ಕೋದಾದ್ರೆ ನಾವು ಎಲ್ಲಕ್ಕೂ ತಯಾರಿದ್ದೀವಿ. ನಮ್ಮನ್ನ ಹತ್ತಿಕ್ಕ ನಮ್ಮನ್ನ ಬಂಧಿಸಬಹುದು ಅಥವಾ ಅರೆಸ್ಟ್ ಮಾಡಬಹುದು, ನಮ್ಮ ಮೇಲೆ ದೌರ್ಜನ್ಯ ಮಾಡಬಹುದು, ನಮ್ಮ ಮೇಲೆ ಕೇಸ್ ಹಾಕ್ಸ್ಬಹುದು. ಅದು ಏನೇ ಮಾಡಿದ್ರು ಅದು ಸರ್ಕಾರದ ಕೈಯಲ್ಲಿದೆ. ಮಂತ್ರಿಗಳು ಇಷ್ಟ ಇದ್ರೆ ಮಂತ್ರಿಗಳು ಆ ಕೆಲಸನೂ ಮಾಡಿಸ್ಬೋದು.